ಸಮಾರಂಭದ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಜಗದ್ಗುರುಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಉಭಯ ಪೂಜ್ಯರಿಗೂ ನನ್ನ ವಂದನೆಗಳನ್ನು ಸಹ ಸಮರ್ಪಿಸಿ, ವೇದಿಕೆ ಮೇಲೆ ಹಾಲಂಗೌಡ್ರೆ, ನುಡಿ ಸೇವೆಯನ್ನು ಸಲ್ಲಿಸಿದಂಥ ಮಲ್ಲಿಕಾರ್ಜುನವರೇ, ಎಲ್ಲ ಭಕ್ತವೃಂದವೇ, ಇದೊಂದು ಧರ್ಮಸಭೆ. ತಾವೆಲ್ಲ ಈ ಧರ್ಮಸಭೆಯಲ್ಲಿ ಕುಳಿತು ಏನು ಗುರುಗಳು ಹೇಳ್ತಾರ ಆ ಧರ್ಮದ ಬಗ್ಗೆ ಅದನ್ನು ಚಾಚು ತಪ್ಪದೆ ನೆರೆಸ್ಕೊಡು ನೆರೆ ನೆರವೇರಿಸ್ಕೊಡ್ಬೇಕು ಅಂತ ತಾವೆಲ್ಲ ಇಲ್ಲೆಲ್ಲ ಸೇರಿದ್ದೀರಿ. ಬಸವಣ್ಣವರ ಧರ್ಮದ ಬಗ್ಗೆ ಒಂದು ಮಾತು ಹೇಳ್ತಾರೆ, ದಯವಿಲ್ಲದ ಧರ್ಮ ಯಾವುದಯ ಅಂತ. ಒಂದೇ ಮಾತು ಹೇಳಿರೋದು, ದಯವಿಲ್ಲದ ಧರ್ಮ ಯಾವುದಯ ಅಂತ. ಅದೇ ರೀತಿ ವೇದವ್ಯಾಸರು ಒಂದು ಮಾತು ಹೇಳ್ತಾರೆ, ಪಾಂಡವರ ಕುರುಕ್ಷೇತ್ರ ಯುದ್ಧ ಆದಮೇಲೆ ಧರ್ಮದ ಬಗ್ಗೆ ಜಿಜ್ಞಾಸೆ ಬಂತು, ಜನಗಳು ಧರ್ಮದ ಬಗ್ಗೆ ಯಾಕೆ ಕಡಿಮೆ ಆಚರಣೆ ಐತಿಲ್ಲ ಅಂತ ತಿಳ್ಕೊಂಡು ಅವರೊಂದು ಸಮಾರಂಭ ಏರ್ಪಾಡು ಮಾಡ್ತಾರೆ. ವೇದವ್ಯಾಸ ಕುರುಕ್ಷೇತ್ರ ಯುದ್ಧ ಆದಮೇಲೆ ಎಲ್ಲ ಸಾಧುಗಳು, ಸನ್ಯಾಸಿಗಳು, ಋಷಿಗಳು, ಮುನಿಗಳು, ತಪಸ್ವಿಗಳು, ಯೋಗಿಗಳು, ಯತಿಗಳು, ಬಾಬಾಗಳು, ಬೈರಾಗಿಗಳು ಇವೆಲ್ಲರೂ ಸೇರಿಸಿ ಒಂದು ಸಭೆ ಮಾಡ್ತಾರೆ. ಲಕ್ಷಾಂತರ ಜನ ಸಭೆ ಸೇರಿಸಿ ಧರ್ಮದ ಬಗ್ಗೆ ಧರ್ಮ ಸಭೆ ಅದೊಂದು, ಅದು ಬಿಟ್ಟು ಬೇರೆ ಮಾತಾಡಂಗೇ ಇಲ್ಲ. ಅದಕ್ಕೇನು ಧರ್ಮರಾಜನ ಕರೆಯೋದಿಲ್ಲ, ಯಾರನ್ನೂ ಕರೆಯಲ್ಲ ಅವರು. ಧರ್ಮ ಸಭೆ, ಧರ್ಮ ಕುರಿತು ಮಾತಾಡಬೇಕು ಅಂತ ಒಂದು ಸಭೆ ಏರ್ಪಾಡು ಮಾಡ್ತಾರೆ. ಮೂರು ದಿನ ಆ ಸಭೆ, ಆ ಸಭೆ ಅಧ್ಯಕ್ಷನ ವೇದವ್ಯಾಸರ ವಹಿಸ್ಕೊಂಡಿರ್ತಾರೆ. ಪ್ರತಿ ದಿವಸನೂ ಬಂದ ಎಲ್ಲರೂ ಮಾತಾಡ್ತಾರೆ, ಒಂದು ಗಂಟೆ ಮಾತಾಡೋರು, ಐದು ನಿಮಿಷ ಮಾತಾಡೋರು, ಹಾಗೆಲ್ಲ ಮಾತಾಡಿ ಮೂರು ದಿನನೂ ಮುಗೀತು. ವೇದವ್ಯಾಸ ಒಂದು ದಿವಸನೂ ಮಾತಾಡಲಿಲ್ಲ ಅಂತವ್ರು. ಅಧ್ಯಕ್ಷ ವಹಿಸ್ತಕ್ಕಂಥ ವೇದವ್ಯಾಸರು ಮೂರು ಒಂದು ದಿವಸನೂ ಮಾತಾಡಲಿಲ್ಲ ಅಂತ. ಕೊನೆಯ ದಿವಸ ಅವರು ಎಲ್ಲ ಮುಗಿದ ಮೇಲೆ ಅವ್ರ ಅಧ್ಯಕ್ಷ ಭಾಷಣ, ಅವರು ಅಧ್ಯಕ್ಷ ಭಾಷಣ ಬಂದು ಅವ್ರು ಹೇಳಿದಂತೆ, ಈ ಮೂರು ದಿನ ತಾವೆಲ್ಲ ಧರ್ಮಸಭೆಯನ್ನು ಉದ್ದೇಶಿಸಿ ಮಾತನಾಡಿದಿರಿ, ತಾವೆಲ್ಲ ಸಾಕಷ್ಟು ಸಾಧು ಸನ್ಯಾಸಿಗಳು ಬಂದು ಮಾ ಇದು ಮಾಡಿದಿರಿ, ಧರ್ಮ ಆಚರಣೆ ಮಾಡೋಂಥವ್ರು ಎಲ್ಲರೂ ಸೇರಿದಿರಿ. ನಾನು ಒಂದು ಮಾತು ಹೇಳ್ತೀನಿ, ಧರ್ಮ ಅಂದರೆ ಪರೋಪಕಾರವೇ ಧರ್ಮ, ಇದು ನಾನು ಭಾಷಣ ಅಂತ ಮಾಡ್ಬಿಟ್ರು. ಬೇರೆ ಮಾತಿಲ್ಲೇ ಇಲ್ಲ, ಪರೋಪಕಾರವೇ ಧರ್ಮ. ಏನು ಪರೋಪಕಾರ ಮಾಡಿ ಅದು ಧರ್ಮ, ಅದನ್ನ ಆಚರಣೆ ಮಾಡಿ ಅಂತೇಳಿ ಅವ್ರು ಭಾಷಣ ಮುಗಿಸ್ಬಿಟ್ರು. ಎರಡೇ ನಿಮಿಷದಾಗೆ ಮೂರು ದಿನದ ಸಮಾರಂಭನ ಒಂದು ನಿಮಿಷ ಮುಗಿಸಿರಂತ. ನಾನು ಅದೇ ರೀತಿ ಈ ಸಮಾರಂಭವನ್ನು ಎತ್ತಿ ಹೆಚ್ಚಿಗೆ ಮಾತಾಡಲಾರ್ದೆ ಏನು ಬಸವಣ್ಣ ಹೇಳಿದಾರಲ್ಲ, ದಯ ಇಲ್ಲ ಧರ್ಮದ ಯಾವುದಯ್ಯ ಮತ್ತು ಪರೋಪಕಾರ ಧರ್ಮ, ಇವನ್ನ ತಮ್ಮ ಆಚರಣೆಯಲ್ಲಿ ತಾವು ತರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಈ ಸಮಾರಂಭದಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟಂಥ ಸಂಘಟಕರಿಗೆ ಮತ್ತು ಜಗದ್ಗುರುಗಳು ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಅವ್ರ ಪ್ರೋಗ್ರಾಮ್ ನೋಡ್ತೀರಿ, ಧರ್ಮ ಜಾಗೃತಿ ಬಗ್ಗೆ ಅವರ ಕಾರ್ಯಕ್ರಮ ಪೇಪರಲ್ಲಿ ನೋಡಬೇಕು. ಒಂದು ದಿವಸನೂ ಅವರ ಪುರುಸೊತ್ತಿಲ್ಲ ಅವರಿಗೆ. ಇವತ್ತು ಬೆಂಗಳೂರಿಗೆ ನಾಳೆ ಗುಲ್ಬರ್ಗ ಇರ್ತಾರೆ, ಗುಲ್ಬರ್ಗ ರಾಯಚೂರಿಗೆ ಇರ್ತಾರೆ, ಧಾರವಾಡ ಇರ್ತಾರೆ, ಹೀಗೆ ಪ್ರತಿ ದಿವಸನೂ ಅವ್ರ ಕಾರ್ಯಕ್ರಮ. ನಾನು ನೋಡೋ ಬಗ್ಗೆ ಅಷ್ಟರ ಮಟ್ಟಿಗೆ ಧರ್ಮ ಪ್ರಚಾರಕ್ಕೆ ಕಷ್ಟಪಟ್ಟು ಪ್ರ ಪ್ರವಾಸ ಮಾಡೋರಂದರೆ ಜಗದ್ಗುರುಗಳು ಅಂತ ನನ್ನ ಭಾವನೆ.
ಧರ್ಮದ ಬಗ್ಗೆ ಅವ್ರಿಗೆ ಅಷ್ಟು ಕಳಕಳಿ ಐತಿ. ಜನಗಳನ್ನು ಜಾಗೃತಿಗೊಳಿಸ್ಬೇಕು, ಅವ್ರನ್ನ ಎಚ್ಚರಗೊಳಿಸ್ಬೇಕು, ಧರ್ಮವಂತನ ನಡೆಸ್ಬೇಕು ಅನ್ನೋ ಒಂದು ಏನು ಆ ಮಹಾ ಆಸೆ ನಿಕ್ಕೆಂದು ಅವ್ರು ತಿರುಗಾಡ್ತಾರಲ್ಲ, ಅವ್ರ ದೇವ್ರಿಗೆ ಆಯುಷ ಆರೋಗ್ಯ ಕೊಟ್ಟು ಧರ್ಮ ಪ್ರಚಾರ ಮಾಡೋಕ್ಕೆ ಇನ್ನಷ್ಟು ಶಕ್ತಿ ಕೊಡಲಿ ಅಂತ ನಾನು ಹಾರೈಸಿ, ಏನು ಈ ಸಮಾರಂಭದಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟಕ್ಕಂಥ ಎಲ್ಲ ಸಂಘಟಕರಿಗೆ ನನ್ನ ಧನ್ಯವಾದಗಳು ಅರ್ಪಿಸಿ, ಇಂಥ ಸಮಾರಂಭಗಳು harihar ದಲ್ಲಿ ನಡೀಲಿ. ಯಾಕಂದರೆ ತೋಟಪ್ಪನ ಕಾಲದಿಂದ ನಡ್ಸ್ಕೊಂತ ಬಂದು ಇದು ಬಿಡ್ಲಿದ್ದಂಗೆ ಸುಮಾರು ನಲವತ್ತೈದು ನಾನು ನೋಡ್ತಾನೆ, ಹತ್ತಿರ ನೋಡ್ತಾನೆ ನಡ್ಸ್ಕೊಂತ ಬಂದಿರಿ. ಈಗ ಒಂದೆಲ್ಲ ಮುಖಂಡರೆಲ್ಲ ಸೇರಿ ನಡೆಸ್ತಾ ಇದ್ದೀರಿ. ನೀವು ಪ್ರತಿ ವರ್ಷ ನಡೆಸ್ರಿ. ಇಂಥ ಧರ್ಮಸಭೆಗೆ ನಮ್ಮ ಸಹಕಾರದ ಸಹಾಯ ಎದೆ ಐತಿ, ನಮ್ಮನ್ನು ಬಳಸಿಕೊಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
Nakshatra T V local news, ಇದು ನಿಮ್ಮದೇ ಧ್ವನಿ.